ನಂದಿ ಬೆಡ್ರಾಜನಾಯಕಂ ಸೃಷ್ಟಿಸೂತ್ರ ಕೃತೋ ಒಂದೇ ಮರುಳಾರಾಧ್ಯಂ ಜಗದ್ಗುರು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮುಜಾಹಿದ್ ಸುರ್ಜಾನ್.
ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ.
ನೇತೃತ್ವವನ್ನು ವಹಿಸಿ ತಮ್ಮ ಅಮೂಲ್ಯವಾದ ಧರ್ಮ ಸಂದೇಶವನ್ನು ನೀಡಿರುವ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಉಪಸ್ಥಿತ ಕೂಡ್ಲಿಗಿ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಪ್ರಶಾಂತ ಸಾಗರ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ನಿಮ್ಮೆಲ್ಲರ ಅಭಿಮಾನ ಮತ್ತು ಪ್ರೀತಿಯಿಂದ ಆಗಮಿಸಿ ಪೀಠದ ದರ್ಶನವನ್ನು ಪಡೆದು ನೂತನ ದಂಪತಿಗಳವರಿಗೆ ಶುಭ ಹಾರೈಸುವುದಕ್ಕಾಗಿ ಬಂದು ಈ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವುದರ ಮುಖಾಂತರವಾಗಿ ಉದ್ಘಾಟನೆ ಮಾಡಿ ಈ ಭಾಗಕ್ಕೆ ಮರಳುಸಿದ್ದನ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬೆಳೆ ಆಗಲಿ ಅನ್ನುವಂತಹ ಪ್ರಾರ್ಥನೆಯನ್ನ ಸಿದ್ಧನಲ್ಲಿ ನಿವೇದನೆ ಮಾಡಿಕೊಂಡಿರುವಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರೇ, ಕೊಟ್ಟೂರು ತಾಲೂಕು ದಂಡಾಧಿಕಾರಿಗಳಾದಂತಹ ಅಂಬರೀಶ್ ಅವರೇ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂತಹ ರವಿಕುಮಾರ್ ಅವರೇ, ಈ ಪೀಠದ ಸದ್ಭಕ್ತರಾಗಿರ್ತಕ್ಕಂತಹ ಮುಖಂಡರಾಗಿರ್ತಕ್ಕಂತಹ ಗುರುಸಿದ್ದನಗೌಡರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಾರಮ್ಮನವರನ್ನು ಮೊದಲುಗೊಂಡು, ಉಪಾಧ್ಯಕ್ಷರಾದ ಪುಷ್ಪಾವತಿ ರೇವಣ್ಣನವರನ್ನು ಮೊದಲುಗೊಂಡು, ಕೊಳ್ಳಾಪುರದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಅವರನ್ನು ಮೊದಲುಗೊಂಡು ಸರ್ವ ಸದಸ್ಯರುಗಳೇ, ಈಗ ಯಾರಿಗೂ ಅಕ್ಷತೆ ಕೊಡಬೇಡ್ರಿ, ಅಕ್ಷತೆ ಯಾರಿಗೂ ಕೊಡಕ್ ಹೋಗ್ಬೇಡಿ. ಸಜ್ಜನರೇ, ಅಧಿಕಾರಿ ವರ್ಗವೇ, ಪತ್ರಕರ್ತರೇ, ನೂತನ ವಧುವರರೇ, ಆಗಮಿಸಿದ ಭಕ್ತ ಬಂಧುಗಳೇ, ತಾಯಂದಿರೇ, ಆರಕ್ಷಕ ಬಳಗವೇ ಮತ್ತು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಕ್ಷೇತ್ರನಾಥ ಜಗದ್ಗುರು ಮರುಳು ಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದೆ.
ಈಗಾಗಲೇ ಮಾತನಾಡಿದಂತ ನಮ್ಮ ಶ್ರೀಗಳವರು, ಕುಮಾರಿ ಭ್ರಮರಾಂಬೆ, ಶಾಸಕರು ಚಿಂತನೆಯ ಮಾತುಗಳನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿದ್ದಾರೆ. ಇದೊಂದು ಭಾಗ್ಯವಂತರ ಮದುವೆ ಅನ್ನುವಂಥದ್ದನ್ನ ಒತ್ತಿ ಒತ್ತಿ ಹೇಳಿದ್ದಾರೆ. ಯಾಕೆ ಭಾಗ್ಯವಂತರ ಮದುವೆ ಅನ್ನುವಂಥದ್ದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಬಹಳ ಜನ ತಿಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಸಾಮೂಹಿಕ ಮದುವೆಯೊಳಗೆ ಮದುವೆ ಆಗುವವರು ನಿರ್ಗತಿಕರು, ಬಡವರು, ಗತಿ ಇಲ್ಲದವರು ಅಂತ ತಿಳ್ಕೊಂಡಿದ್ದಾರೆ. ತಪ್ಪದು. ಅವರಂತ ಭಾಗ್ಯವಂತರು, ಅವರಂತ ಅದೃಷ್ಟವಂತರು, ಅವರಂತ ಶ್ರೇಷ್ಠ ದಂಪತಿಗಳು ಮತ್ತಾರು ಇಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರೆ, ಸಾಮಾನ್ಯವಾಗಿ ಒಂದು ಮದುವೆ ಆಗ್ಬೇಕು ಅಂದ್ರೆ ಹೆಣ್ಣಿನ ಕಡೆಯವರು, ಗಂಡಿನ ಕಡೆಯವರು, ಅವರ ಸಂಬಂಧಿಕರು, ಬೀಗರು, ಬಿಜ್ಜರು ಇರುವಂತದ್ದನ್ನ ನಾವು ನೋಡ್ತೇವೆ. ಆದ್ರೆ ಇವತ್ತು ಹದಿನಾರು ಮದುವೆಗಳಂದ್ರೆ ಹದಿನಾರು ಎರಡ್ಲೆ ಮೂವತ್ತೆರಡು ಊರು ಜನ, ಉಜ್ಜಯಿನಿಯ ಜನ, ಜೊತೆಗೆ ಜಗತ್ತಿನಲ್ಲಿ ಐದು ಪೀಠಗಳು ಅಂತ ಏನ್ ಕರಿತೇವೆ, ಐದು ಸಿಂಹಾಸನಗಳಂತ ಏನ್ ಕರಿತೇವೆ, ಅದರಲ್ಲಿ ಒಂದು ಸಿಂಹಾಸನ, ಒಂದು ಪೀಠದ ಪವಿತ್ರ ಪರಿಸರದೊಳಗ ನಿಮ್ಮ ಮದುವೆ ಆಗ್ತದೆ. ಇದಕ್ಕಿಂತ ದೊಡ್ಡ ಭಾಗ್ಯ ಮತ್ತೊಂದಿಲ್ಲ. ಅದು ಜಗದ್ಗುರುಗಳ ಸಾನ್ನಿಧ್ಯದೊಳಗ, ಶಿವಾಚಾರ್ಯರ ಉಪಸ್ಥಿತಿಯೊಳಗ, ಈ ಮತಕ್ಷೇತ್ರದ ಶಾಸಕರ ಸಮ್ಮುಖದೊಳಗ, ಇಷ್ಟೆಲ್ಲ ರಾಜಕೀಯ ಗಣ್ಯಾತಿ ಗಣ್ಯರ ಸಮ್ಮುಖದೊಳಗ ಸಾವಿರಾರು ಸಾವಿರಾರು ಮನಸ್ಸುಗಳ, ಹೃದಯಗಳ ಶುಭ ಹಾರೈಕೆಯೊಂದಿಗೆ ನೀವು ಮದುವೆ ಆಗ್ತಿದ್ದೀರಿ ಅಂದ್ರೆ ನಿಮ್ಮಂತ ಭಾಗ್ಯವಂತರು ಮತ್ತೊಬ್ಬರು ಇಲ್ಲ ಅನ್ನುವಂಥದ್ದನ್ನ ಮೊದಲು ಅರ್ಥೈಸ್ಕೊಳ್ಬೇಕು. ಅದಕ್ಕೆ ನೀವು ಅದೃಷ್ಟವನ್ನ ಮಾಡಿದಿರಿ, ಭಾಗ್ಯವನ್ನ ಮಾಡಿದಿರಿ, ಪುಣ್ಯವನ್ನ ಮಾಡಿದಿರಿ. ಅದಕ್ಕೆ ನೀವು ಪುಣ್ಯವಂತರು, ಭಾಗ್ಯವಂತರು, ಅದೃಷ್ಟವಂತರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ನಾವು ಪೀಠಾರೋಹಣದ ತರುವಾಯ ಈ ಹದಿಮೂರನೇ ವರ್ಷದೊಳಗೆ ವರ್ಷಕ್ಕೆ ಎರಡು ಬಾರಿ ಸಾಮೂಹಿಕ ವಿವಾಹಗಳನ್ನು ಈ ಪೀಠದ ಪರಿಸರದಲ್ಲಿ ನಾವು ಮಾಡುತ್ತೇವೆ. ಜಾತ್ರೆಯಾದ ತರುವಾಯ ಹಾಗೂ ಕಾರ್ತೀಕ ಸಂದರ್ಭದೊಳಗೆ ಸುಮಾರು ಮದುವೆಗಳನ್ನ ಈ ಮಠದ ಪರಿಸರದಿಂದ ನಾವು ಮಾಡಿಕೊಟ್ಟಿದ್ದೇವೆ. ಇವತ್ತು ಹದಿನಾರು ಜೋಡಿ ಮದುವೆ ಆಗಿದ್ದಾರೆ ಅಂದ್ರೆ ನಮ್ಮ ಶಾಸಕರು ಹೇಳ್ತಾ ಇದ್ರು, ಇವತ್ತು ಅತ್ಯಂತ ಕಡಿಮೆ ಆ ಬಹಳ ಕಡು ಬಡವರು ಅದಾರ ಅಂದ್ರೆ ಅವರು ಮದುವೆ ಮಾಡ್ಕೋಬೇಕಪ್ಪ ಅಂದ್ರೆ ಕಡಿಮೆ ಕಡಿಮೆ ಐದು ಲಕ್ಷ ರೂಪಾಯಿಗಳು ಬೇಕಾಗ್ತವ. ಇವತ್ತು ಹದಿನಾರು ಮದುವೆ ಆಗಿದಾವ ಅಂದ್ರೆ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳನ್ನ ಭಾರತ ದೇಶದ ರಾಷ್ಟ್ರೀಯ ಸಂಪತ್ತಿಗೆ ಉಳಿತಾಯ ಮಾಡಿದಂತ ಕೀರ್ತಿ ಇವತ್ತು ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಮಹಾಸಂಸ್ಥಾನ ಪೀಠಕ್ಕೆ ಅದು ಸಲ್ಲುತ್ತದ ಅನ್ನುವಂಥದ್ದು. ಇವರೆಲ್ಲರ ದುಂದು ವೆಚ್ಚವನ್ನು ಕಡಿಮೆ ಮಾಡಿದಂತ ಶ್ರೇಯಸ್ಸು ಕೂಡ ಈ ಒಂದು ಭಕ್ತ ಸಾಗರಕ್ಕೆ ಅದು ಸಲ್ಲಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ವಿಶೇಷವಾಗಿ ಒಂದು ಮಾತನ್ನ ಬಹಳ ಅವಶ್ಯವಾಗಿ ನಿಮಗೆ ಹೇಳಲೇಬೇಕು. ಇವತ್ತು ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪದು ಶಿವಂಗಿ ಅನ್ನುವಂಥ ಮಾತು ಬರ್ತದೆ. ಅಂದ್ರೆ ನಮ್ಮ ಭಾರತೀಯ ಸನಾತನ ಪರಂಪರೆಯೊಳಗ ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಅನ್ನುವಂತಹ ಪದ್ಧತಿ ಇಲ್ಲ, ಭೇದ ಭಾವಗಳಿಲ್ಲ. ಯಾಕೆ ಅಂತ ಕೇಳಿದ್ರೆ ಜಗತ್ತಿನ ತಂದೆ ತಾಯಿಗಳು ಅಂತ ನಾವು ಕರೆಯೋದು ಯಾರಿಗೆ ಕರಿತೀವಿ ಅಂದ್ರೆ ಪಾರ್ವತಿ ಮತ್ತು ಪರಮೇಶ್ವರಿ ಕರಿತೀವಿ. ಆದರ್ಶ ದಂಪತಿಗಳು ಅಂತ ಕರೆಯೋದು ಯಾರಿಗಪ್ಪ ಅಂದ್ರೆ ಮತ್ತೆ ಪಾರ್ವತಿ ಪರಮೇಶ್ವರಿಗೆ ಕರಿತೀವಿ. ಯಾಕಂತ ಕೇಳಿದ್ರೆ ಪರಮಾತ್ಮ ತನ್ನ ಅರ್ಧಾಂಗಿಯಾಗಿರ್ತಕ್ಕಂಥ ಪಾರ್ವತಿಗೆ ಕೊಟ್ಟಂತ ಶ್ರೇಷ್ಠವಾದಂತ ಸ್ಥಾನ ಅದು. ತ್ರಿಮೂರ್ತಿಗಳಾದಂತ ಬ್ರಹ್ಮ ವಿಷ್ಣು ಮಹೇಶ್ವರರು ತಮ್ಮ ತಮ್ಮ ಪತ್ನಿಯರಿಗೆ ಆಶೀರ್ವಾದ ಮಾಡಬೇಕಾದ್ರೆ ಲಕ್ಷ್ಮಿ ವಿಷ್ಣುವಿನನ್ನು ಕೇಳ್ತಾಳೆ, ನನಗೆ ಆಶೀರ್ವಾದ ಮಾಡು, ನಿನ್ನ ಶರೀರದೊಳಗೆ ಒಂದು ಜಾಗ ಕೊಡು ಅಂತೇಳಿ. ಅವಾಗ ಹೃದಯದೊಳಗೆ ಜಾಗ ಕೊಡ್ತಾರಂತ ಯಾರೋ ವಿಷ್ಣು ಲಕ್ಷ್ಮಿಗೆ. ಅದೇ ಬ್ರಹ್ಮ ಸರಸ್ವತಿ ಕೇಳಿದಾಗ ತನ್ನ ನಾಲಿಗೆಯೊಳಗೆ ಜಾಗ ಕೊಡ್ತಾನಂತ. ಅದೇ ಪಾರ್ವತಿ ಪರಮೇಶ್ವರನನ್ನು ಕೇಳಿದಾಗ ನಿನಗೊಂದು ಜಾಗ ಅಲ್ಲ, ಈ ಜಗತ್ತು ಸೃಷ್ಟಿಯಾಗಬೇಕಾದ್ರೆ ನಾನೆಷ್ಟು ಕಾರಣನೋ ಅಷ್ಟೇ ಕಾರಣ ನೀನು ಕೂಡ ಹೌದು, ನಮ್ಮಿಬ್ಬರ ಸಾರ್ಥಕವಾಗಿರ್ತಕ್ಕಂಥ ಒಂದು ಸಮನ್ವಯತೆಯಿಂದ ಈ ಜಗತ್ತು ಸೃಷ್ಟಿ ಆಗ್ತದ, ಅದಕ್ಕ ನನ್ನ ಶರೀರದೊಳಗೆ ನಿನಗೊಂದು ಜಾಗ ಅಲ್ಲ, ಅರ್ಧ ಶರೀರವನ್ನೇ ನಿನಗೆ ಧಾರೆ ಎರೆದು ಕೊಡ್ತೀನಿ ಅಂತ ಪರಮಾತ್ಮ ಪಾರ್ವತಿಗೆ ಆಶೀರ್ವಾದ ಮಾಡಿದ್ದಾನೆ. ಅದಕ್ಕೆ ಈ ಜಗತ್ತಿನ ತಂದೆ ತಾಯಿಗಳಾಗಿ ಪಾರ್ವತಿ ಪರಮೇಶ್ವರ ಉಳ್ಕೊಂಡ್ರು, ಆದರ್ಶ ದಂಪತಿಗಳಾದ್ರು. ಅದಕ್ಕೆ ಒಂದು ಮನೆತನ ನಡಿಬೇಕಾದ್ರೆ, ಒಂದು ಸಂಸಾರ ಸಾಗಬೇಕಾದ್ರೆ ಗಂಡಿನಿಂದ ಮಾತ್ರ ಅಲ್ಲ, ಹೆಣ್ಣು ಕೂಡ ಅಷ್ಟೇ ಸಮನ್ವಯವಾಗಿರ್ತಕ್ಕಂಥ ಸಮಭಾಗಿ ಇರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನೀವು ಗಂಡು ಮಕ್ಕಳು ಏನ್ ಸಂಕಲ್ಪ ಮಾಡ್ಬೇಕಪ್ಪ ಅಂದ್ರೆ, ಇವತ್ತು ನನ್ನ ಕೈ ಹಿಡಿದು ಪಾಣಿಗ್ರಹಣ ಮಾಡಿ ನನ್ನ ಮನೆಗೆ ಮನೆಯೊಡತಿಯಾಗಿ ಬರ್ತಕ್ಕಂತಹ ಈ ಹೆಣ್ಣು, ಈ ಪತ್ನಿ, ಈ ತಾಯಿ ಈ ಮನೆಯ ಒಡತಿಯಾಗಿ ಬರಬೇಕು, ಈ ಮನೆಯ ಮಾನಿನಿಯಾಗಿ ಬರಬೇಕು, ಈ ಮನೆಯ ಗೃಹಲಕ್ಷ್ಮಿಯಾಗಿ ಬರಬೇಕು. ಆ ರೀತಿಯಾಗಿ ಭಾವನೆ ನಿಮ್ಮಲ್ಲಿ ಬರಬೇಕು. ಆದ್ರೆ ಬಹಳ ಜನ ಏನು ತಿಳ್ಕೊಂಡಿದಾರೆ ಅಂದ್ರೆ, ಮದುವೆಯಾಗಿ ಬರ್ತಕ್ಕಂಥ ಹೆಣ್ಣು ನನಗೆ ಸುಖ ಕೊಡೋದಕ್ಕೆ ಬರ್ತಕ್ಕಂಥ ಭೋಗದ ವಸ್ತು, ಮಕ್ಕಳನ್ನ ಹೇಳೋದಕ್ಕೆ ಬರ್ತಕ್ಕಂಥ ಯಂತ್ರ, ಹಾಗೆ ಮನೇಲಿರ್ತಕ್ಕಂಥ ಎಲ್ಲರ ಸೇವೆ ಮಾಡೋದಕ್ಕೆ ಬರ್ತಕ್ಕಂಥ ದಾಸಿ ಅಂತ ತಿಳ್ಕೊಂಡಿದ್ದಾರೆ. ಆ ಭಾವನೆ ಸರ್ವತಃ ತಪ್ಪು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನನ್ನಷ್ಟೇ ಸಹಭಾಗಿತ್ವ, ನನ್ನಷ್ಟೇ ಸಮಭಾಗಿತ್ವ, ನನ್ನಷ್ಟೇ ಒಡೆತನ, ನನ್ನಷ್ಟೇ ಮಾಲೀಕತ್ವ ಈ ಮನೆತನಕ್ಕೆ ಅವಳಿಗೂ ಕೂಡ ಇದೆ ಅಂತ ಹೇಳಿ ಯಾರು ಭಾವಿಸಿ ಗೌರವ ಕೊಡ್ತಿರಲ್ಲ ಅವರಿಗೆ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಸಂಪೂರ್ಣವಾಗಿರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಒಟ್ಟಾರೆಯಾಗಿ ಇದುವೇ ಜನರ ವಿರಸವೇ ಮರಣ, ಸಮರಸವೇ ಜೀವನ ಅನ್ನುವಂಥ ದ ರಾ ಬೇಂದ್ರೆಯವರ ಮಾತನ್ನ ಸದಾಕಾಲ ನೆನಪಿನಲ್ಲಿಟ್ಕೋಬೇಕು. ಜೀವನ ಅಂದ್ರೆ ಸುಖವೇ ಅಲ್ಲ, ಜೀವನ ಅಂದ್ರೆ ಕಷ್ಟವೇ ಅಲ್ಲ, ಎರಡೂ ಕೂಡ ಸದಾಕಾಲ ಬರ್ತಾ ಇರ್ತಾವ. ಹಗಲಾದ ಮೇಲೆ ರಾತ್ರಿ, ರಾತ್ರಿ ಆದ್ಮೇಲೆ ಹಗಲ ಅನ್ನುವಂಥದ್ದು ಇದು ಯಾರಿಗೂ ತಪ್ಪಿದ್ದಲ್ಲ, ದೇವರಿಗೂ ತಪ್ಪಿದ್ದಲ್ಲ, ಮನುಷ್ಯರಿಗೂ ತಪ್ಪಿದ್ದಲ್ಲ. ಹಾಗಾಗಿ ಅವುಗಳನ್ನ ಸುಖವನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು, ಕಷ್ಟಗಳನ್ನ ಧೈರ್ಯದಿಂದ ಎದುರಿಸುವಂತ ಗುಣ ಬರಬೇಕು. ಅದೇ ಜೀವನ, ಅದೇ ಸಂಸಾರ. ಹಾಗಾಗಿ ಸೋಲು ಮತ್ತು ಗೆಲುವು ಅನ್ನುವಂಥದ್ದು ಯಾವಾಗಲೂ ಕೂಡ ಇರ್ತಕ್ಕಂಥ ಕೂಡ ಅರ್ಥೈಸಿಕೊಂಡು ಸಮಭಾವದಿಂದ ಸಮರಸ ಭಾವನೆಯಿಂದ ಬದುಕುವಂತ ಕಲೆಯನ್ನು ರೂಢಿಸಿಕೊಳ್ಬೇಕು. ಅತ್ತೆಯಾದವಳು ಸೊಸೆಯನ್ನ ಮಗಳಂತೆ, ಹಾಗೆ ಸೊಸೆಯಾದವಳು ಅತ್ತೆಯನ್ನ ತಾಯಿಯಂತೆ ಭಾವಿಸಿ ಮನೆತನವನ್ನು ಒಂದುಗೂಡಿಸಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಮದುವೆಯಾಗಿ ಬಂದ್ಲಪ್ಪ ಮನೆತನ ಒಡೆದ್ಲಪ್ಪ ಅನ್ನುವಂತ ಅಪವಾದಕ್ಕ ಯಾವುದೇ ಹೆಣ್ಮಕ್ಳು ಕೂಡ ಗುರಿ ಆಗಬಾರದು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇದ್ರ ಜೊತೆಗೆ ಒಂದು ಸದ್ಧರ್ಮ ಸಿಂಹಾಸನ ಮಹಾಪೀಠದೊಳಗ ಮದುವೆ ಆಗಿದ್ದೀರಪ್ಪ ಅಂದ್ರೆ ನೀವು ಆದರ್ಶ ದಂಪತಿಗಳಾಗಿ ಬದುಕಬೇಕು. ಹೇಗೆ ಅಂದ್ರೆ ಹೆಣ್ಣಾದ್ರೂ ಹುಟ್ಲಿ ಗಂಡಾದ್ರೂ ಹುಟ್ಲಿ, ಯಾವುದೇ ಕಾರಣಕ್ಕೂ ಕೂಡ ತಾರತಮ್ಯ ಭೇದ ಭಾವ ಮಾಡಬಾರದು. ನೀವು ಯಾವ ರೀತಿಯಾದ ಪ್ರೀತಿಯನ್ನು ಗಂಡು ಮಕ್ಕಳಿಗೆ ಕೊಡ್ತೀರೋ ಅದೇ ಪ್ರೀತಿಯನ್ನ, ಅದೇ ಶಿಕ್ಷಣವನ್ನ, ಅದೇ ಗೌರವವನ್ನ ಹೆಣ್ಣು ಮಕ್ಕಳಿಗೂ ಕೂಡ ಕೊಟ್ಟಾಗ ಮಾತ್ರ ನೀವು ಆದರ್ಶ ದಂಪತಿಗಳಾಗ್ತೀರಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಒಟ್ಟಾರೆಯಾಗಿ ಮರಳು ಸಿದ್ಧ ಹಾಗೂ ಗೌರಮ್ಮ ತಾಯಿಯ ಆಶೀರ್ವಾದ ಬಲದಿಂದ ಈ ದೇಶವೇ ಹೆಮ್ಮೆ ಪಡ್ತಕ್ಕಂತಹ ಒಂದು ಸತ್ಪುತ್ರ ಸಂತಾನ, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ನೀವು ಪ್ರಾಪ್ತವಾಗಿ ನಿಮ್ಮ ಹಿರಿಯರು ಮಾಡಿಟ್ಟಂತಹ ಮನೆತನದ ಕೀರ್ತಿಯನ್ನ ಮತ್ತೆ ಎತ್ತರಕ್ಕೇರಿಸತಕ್ಕಂತಹ ಮಾದರಿ ದಂಪತಿಗಳಾಗಿ ನೀವು ಬದುಕಬೇಕು ಅನ್ನುವಂತಹ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ, ವಿಶೇಷವಾಗಿ ಎಲ್ಲ ದೇವಾನು ದೇವತೆಗಳ ಹರಕೆ ಆಶೀರ್ವಾದ ಬಲದಿಂದ ನಿಮ್ಮೆಲ್ಲರ ಬದುಕಿನೊಳಗೆ ಸುಖ ಸಂಪತ್ತು ಆಯುಷ್ಯ ಆರೋಗ್ಯ ಭಾಗ್ಯ ಪ್ರಾಪ್ತವಾಗಲಿ ಅನ್ನುವಂಥ ಮಾತನ್ನ ಹಾರೈಸಿ, ವಿಶೇಷವಾಗಿ ಇವತ್ತಿನ ಸಮಾರಂಭಕ್ಕೆ ನಮ್ಮ ಮತಕ್ಷೇತ್ರದ ಶಾಸಕರು ಜಾತ್ರೆ ಎರಡು ದಿನಗಳ ಕಾಲ ಇಲ್ಲೇ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆದ್ರೆ ಅನಿರೀಕ್ಷಿತವಾಗಿ ಮೊದಲೇ ನಿಯೋಜನೆ ಆದಂತಹ ಒಂದು ಪ್ರವಾಸದ ಕಾರಣಕ್ಕಾಗಿ ಅವರು ಕೇಳಿಕೊಂಡು ಆ ಪ್ರವಾಸವನ್ನ ಹೋಗಿದ್ರು. ಆದ್ರೆ ಅವರ ಮನಸ್ಸೆಲ್ಲ ಇಲ್ಲೇ ಇತ್ತು. ಅವರೆಲ್ಲ ಅಧಿಕಾರಿಗಳ ಸಂಪರ್ಕದಲ್ಲಿ ಇದ್ರು. ಅವರ ಆಪ್ತ ಕಾರ್ಯದರ್ಶಿಗಳ ಮುಖಾಂತರವಾಗಿ ಎಲ್ಲಾ ಕೆಲಸ ಕಾರ್ಯಗಳಿಗೆ ಬಹಳಷ್ಟು ಸಹಕಾರವನ್ನ, ಬಹುಶಃ ನಮ್ಮ ಹದಿಮೂರು ವರ್ಷಗಳ ಅವಧಿಯೊಳಗ ಒಬ್ಬ ಶಾಸಕರು ಇಷ್ಟೊಂದು ಸಹಕಾರವನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಏನಾದ್ರು ಕೊಟ್ಟಾರ ಅಂದ್ರೆ ಬಹಳ ಮುಕ್ತ ಕಂಠದಿಂದ ನಾವು ಯಾವ ಶಾಸಕರ ಬಗ್ಗೆ ಇಷ್ಟು ಹೊಗಳುವಂತ ಮಾತನಾಡುವಂತ ಕಾರ್ಯವನ್ನು ಯಾವತ್ತೂ ಕೂಡ ಮಾಡಿಲ್ಲ. ಆದ್ರೆ ಮಾಡಿರುವಂತ ಕೆಲಸವನ್ನ ನಿಮ್ಮೆಲ್ಲರಿಗೂ ಹಂಚಿಕೊಳ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಎನ್ ಟಿ ಶ್ರೀನಿವಾಸ್ ಅವರು ಆ ಕೆಲಸವನ್ನ ಮಾಡಿ ತೋರಿಸಿದ್ದಾರೆ. ಇನ್ನೂ ಕೂಡ ಮುಂದೆ ಅವರ ಕನಸುಗಳು ಬಹಳ ಇದ್ದಾವೆ. ಒಂದು ಮಾದರಿ ಗೋಶಾಲೆ ಮಾಡಬೇಕು, ಒಂದು ಬಹಳ ದೊಡ್ಡ ಸಭಾಭವನವನ್ನು ನಿರ್ಮಾಣ ಮಾಡಬೇಕು, ಬಂದಂತ ಭಕ್ತರಿಗೆ ಆ ಮೂಲಭೂತ ಸೌಕರ್ಯಗಳಾಗಬೇಕು. ಯಾಕಂದ್ರೆ ಲಕ್ಷಾಂತರ ಭಕ್ತರು ಬರ್ತಾರೆ. ಶೌಚಾಲಯ, ಕುಡಿಯುವ ನೀರು, ಈ ರೀತಿಯಾದಂತಹ ರಸ್ತೆ ಇರ್ಬೋದು, ಗ್ರಾಮೀಣವಾಗಿರ್ತಕ್ಕಂಥ ನೈರ್ಮಲ್ಯೀಕರಣ ಇರ್ಬೋದು, ಇದೆಲ್ಲದರ ಕುರಿತು ಬಹಳ ಕಾಳಜಿಯನ್ನು ವಹಿಸಿದ್ದಾರೆ. ಯಾಕಂದ್ರೆ ಪಂಚಪೀಠಗಳಲ್ಲಿ ಒಂದಾದಂತಹ ಉಜ್ಜಯಿನಿ ಪೀಠದ ಬಗ್ಗೆ ಒಬ್ಬ ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಜನ ಇರ್ತಕ್ಕಂಥ ವಿಧಾನಸಭೆಯೊಳಗ ಒಬ್ಬ ಶಾಸಕರು ಉಜ್ಜಯಿನಿ ಪೀಠದ ಬಗ್ಗೆ ಮೊಟ್ಟ ಮೊದಲು ದನಿ ಎತ್ತಿದಂತ ಶಾಸಕರು ಯಾರಾದ್ರೂ ಇದ್ರೆ ಅದು ಎನ್ ಟಿ ಶ್ರೀನಿವಾಸ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳೋದಕ್ಕೆ ಬಯಸ್ತೇವೆ. ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯಿಂದ ಬಹಳ ದೊಡ್ಡ ಅನುದಾನ ಬಂದದ. ಆ ಅನುದಾನವನ್ನ ಮತ್ತೆ ಅದನ್ನು ಮರಳಿ ಪ್ರಯತ್ನ ಮಾಡಿ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಕಡೆ ಹೋಗಬಾರದು ಅನ್ನುವಂಥದ್ದನ್ನ ತಡೆ ಹಿಡಿದು ಅದನ್ನ ಶೀಘ್ರಾತಿ ಶೀಘ್ರದೊಳಗ ಈ ಕ್ಷೇತ್ರಕ್ಕೆ ವಿನಿಯೋಗ ಮಾಡತಕ್ಕಂಥ ಕೆಲಸ ಮಾಡತಕ್ಕಂಥ ಒಂದು ನಿರ್ಧಾರವನ್ನು ಕೂಡ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಕನಸುಗಳು ನಮ್ಮ ನಾವು ಒಂದೇ ಮಾತನ್ನ ಅವ್ರಿಗೆ ಹೇಳಿದೇವೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಿಂದ ನಮಗೆ ಒಂದು ರೂಪಾಯಿ ಬೇಡ, ರೊಕ್ಕವನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ನಾವು ವಹಿಸೋದಿಲ್ಲ. ಕೆಲಸ ಆಗಬೇಕು, ಭಕ್ತರಿಗೆ ಅನುಕೂಲ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು. ರಾಜ್ಯ ರಾಜ್ಯಗಳಿಂದ ಬರ್ತಕ್ಕಂಥ ಜನರು ರಸ್ತೆಯನ್ನ ನೋಡ್ಬೇಕು, ಖುಷಿ ಪಡಬೇಕು, ಅವ್ರು ಮತ್ತೆ ಮತ್ತೆ ಉಜ್ಜಯಿನಿ ಬರಬೇಕು ಅನ್ನುವಂತ ಅಪೇಕ್ಷೆ ಅವ್ರಿಗೆ ಆಗಬೇಕು ಅನ್ನುವಂಥದ್ದನ್ನ ನಮಗೆ ಬಿಟ್ರೆ ಮತ್ಯಾವ ಉದ್ದೇಶನೂ ಕೂಡ ನಮಗಿಲ್ಲ ಅನ್ನುವಂಥದ್ದನ್ನ ಆ ಕಳಕಳಿಯನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಆ ಎಲ್ಲ ಕಾರ್ಯಗಳಿಗೆ ಅವರು ಸ್ಪಂದಿಸಿದ್ದಾರೆ. ಬಹುಶಃ ಅವರು ಹೇಳಿದ ಹಾಗೆ ಈ ವರ್ಷದ ಜಾತ್ರೆಗೆ ಬಹಳಷ್ಟು ಸಹಕಾರವನ್ನ ಕೊಟ್ಟಂತ ಶಾಸಕರು ಯಾರಾದ್ರಿದ್ರೆ ನಮ್ಮ ಕೂಡ್ಲಿಗಿ ಮತಕ್ಷೇತ್ರದ ಎನ್ ಟಿ ಶ್ರೀನಿವಾಸ್ ಅವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಅಧಿಕಾರಿ ವರ್ಗವನ್ನು ಎಲ್ಲವನ್ನು ಕೂಡ ಈ ಮಠದ ಜೊತೆಗೆ ಆ ಜಾತ್ರೆಯ ಸಂದರ್ಭದಲ್ಲಿ ನಾವು ಬಿಟ್ಟಿದ್ರು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಅವರಿಗೆ ಬೇಕಾದಂತಹ ಎಲ್ಲ ಇಚ್ಛಾಶಕ್ತಿಯನ್ನ, ಅಧಿಕಾರವನ್ನ, ಆಯುಷ್ಯವನ್ನ, ಆರೋಗ್ಯವನ್ನ, ಮಾನಸಿಕ ಸ್ಥೈರ್ಯವನ್ನ, ಆ ಎಲ್ಲ ಮತದಾರರನ್ನ ಒಲೈಸುವಂತಹ ಒಂದು ಶಕ್ತಿಯನ್ನ ಆ ಮರಳು ಸಿದ್ಧ ಗೌರಮ್ಮ ತಾಯಿ ಅವರಿಗೆ ಆಶೀರ್ವಾದ ಮಾಡಲಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ನಾವು ಹೇಳೋದಕ್ಕೆ ಬಯಸ್ತೇವೆ. ಇದರ ಜೊತೆಗೆ ವಿಶೇಷವಾಗಿ ನಮ್ಮೆಲ್ಲ ಅಧಿಕಾರಿ ಬಳಗ, ತಹಸೀಲ್ದಾರರಿಂದ ಹಿಡಿದು ಇಒ ಅವರಿಂದ ಹಿಡಿದು ನಮ್ಮ ಕೆ ವಿ ಅವರು ಇರ್ಬೋದು, ಪಿ ಡಬ್ಲ್ಯೂ ಡಿ ಅವರು ಇರ್ಬೋದು, ಜೆಡ್ ಪಿ ಅವರು ಇರ್ಬೋದು, ವಾಟರ್ ಶೆಡ್ನವರು ಇರ್ಬೋದು, ಇವರೆಲ್ಲರೂ ಕೂಡ ಶಾಸಕರ ಆಣತಿಯಂತೆ ಬಹಳ ದೊಡ್ಡ ಸಹಕಾರವನ್ನ ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಉಜ್ಜಯಿನಿ ಎಲ್ಲಾ ಬಳಗ ಸರ್ವ ಸದಸ್ಯರು ಕೂಡ ಬಹುಶಃ ಒಂದ್ ರೀತಿಯೊಳಗ ಮನೆಯನ್ನು ಬಿಟ್ಟು ಮನೆಯೊಳಗೆ ಕೆಲಸ ಮಾಡಿದ್ರೆಲ್ಲ ಗೊತ್ತಿಲ್ಲ, ಆದ್ರೆ ಎಲ್ಲರೂ ಕೂಡ ರಸ್ತೆದಿರ್ಬೋದು, ಬೇರೆ ಕೆಲಸ ಇರ್ಬೋದು, ಊರಿನೆಲ್ಲ ಸ್ವಚ್ಛತೆ ಇರ್ಬೋದು, ಬಹಳ ದೊಡ್ಡ ಸಹಕಾರವನ್ನ ಈ ಬಾರಿ ಗ್ರಾಮ ಪಂಚಾಯತಿ ಎಲ್ಲ ಪ್ರತಿನಿಧಿಗಳು ಕೂಡ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗುರುಸಿದ್ದಗೌಡರ ಸೊಸೈಟಿಯವರು ಬಹುಶಃ ಬಹಳ ಜನ ಬೇರೆ ಬೇರೆ ಊರುಗಳಿಂದ ಬಂದಂತವರಿಗೆ ಉಳ್ಕೊಳ್ಳುವಂತ ವ್ಯವಸ್ಥೆ, ಶಾಲೆಗಳು ಕಡಿಮೆ ಆದವು, ಎಲ್ಲಾ ರೂಮ್ಗಳು ಕಡಿಮೆ ಆದವು, ವಸತಿ ಗೃಹ ಕಡಿಮೆ ಆಯ್ತು. ಕೊನೆಗೆ ಸೊಸೈಟಿಲಿ ಇರ್ತಕ್ಕಂಥ ಕಟ್ಟಡವನ್ನು ಕೂಡ ನಮ್ಮೆಲ್ಲ ಭಕ್ತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಗುರುಸಿದ್ದಗೌಡರು ನಮ್ಮ ಎಲ್ಲ ಅಧ್ಯಕ್ಷರು ಮಾಡ್ಕೊಂಡು ಬಂದ್ರು. ಅವರೆಲ್ಲರಿಗೂ ಕೂಡ ಆಶೀರ್ವಾದ. ಒಟ್ಟಾರೆಯಾಗಿ ಎಲ್ಲರ ಸಹಕಾರದಿಂದ ಈ ಸಾರಿಯ ಜಾತ್ರೆ ಅತ್ಯದ್ಭುತವಾಗಿ ಬಹುಶಃ ನಾವು ಭೂತವನ್ನ ಭವಿಷ್ಯತಿ ಅನ್ನೋ ಹಾಗೆ ನಡ್ಕೊಂಡು ಬಂದಾಗ ನಮ್ಮ ಚಾನಕೋಟಿ ಶ್ರೀಗಳವರು ಹೇಳಿದ ಹಾಗೆ ನಮ್ಗೆ ಅನಿಸ್ತಾ ಇತ್ತ ಜನಸಾಗರ ನೋಡಿ ಹೆಂಗಪ್ಪ ಇದನ್ನೆಲ್ಲ ನಿಭಾಯಿಸೋದು, ಏನ್ ಮಾಡೋದು, ಪ್ರಸಾದ ಹೇಗೆ, ನೀರ್ ಹೇಗೆ ಅನ್ಕೊಳ್ತಿದ್ವಿ. ಆದ್ರೆ ಮರಳು ಸಿದ್ಧ ಎಲ್ಲವನ್ನೂ ಕೂಡ ತೂಗಿಸ್ಕೊಂಡು ಸರ್ವಾಂಗ ಸುಂದರವಾಗಿ ಈ ಬಾರಿಯ ಜಾತ್ರೆಯನ್ನ ನಡೆಸ್ಕೊಂಡಿದ್ದಾನೆ. ಹಾಗಾಗಿ ಆತನ ಆಶೀರ್ವಾದ ಈ ನಾಡಿನ ಮೇಲೆ ಎಲ್ಲ ಇರಲಿ. ಸಾಮಾನ್ಯವಾಗಿ ಈ ಕಡೆ ಒಂದು ವಾಡಿಕೆ ಇದೆ, ಏನಪ್ಪಾ ಅಂದ್ರೆ ತೈಲಾಭಿಷೇಕದ ಸಂದರ್ಭದೊಳಗೆ ಮಳೆ ಆಯ್ತಪ್ಪ ಅಂದ್ರೆ ಈ ವರ್ಷ ಸಮೃದ್ಧಿ ಆಗಿರ್ತಕ್ಕಂಥ ಮಳೆ ಬೆಳೆ ಆಗ್ತದ ಅನ್ನೋ ಒಂದು. ಆದ್ರೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಒಂದು ವಾರ ಮುಂಚೆನೆ ಮರಳು ಸಿದ್ಧ ಇಡೀ ಊರನ್ನು ತೊಳ್ಕೊಂಡ, ತನ್ನ ಊರನ್ನ ತಾನೇ ತೊಳ್ಕೊಂಡನ, ತೇರು ತೊಳೆದಾನ. ಅದ್ರ ಜೊತೆಗೆ ತೈಲಾಭಿಷೇಕ ದಿವಸನೂ ಮಳೆ ಕರೆಸನ, ತೇರಿನ ದಿವಸನೂ ಮಳೆ ಕರೆಸನ. ಹಾಗಾಗಿ ಶಾಸಕರು ಹೇಳಿದಾಗ ಬರೀ ಕೆರೆ ತುಂಬದಲ್ಲ, ಇಡೀ ನಾಡೇ ತುಂಬುವಂತಹ ಕೆಲಸವನ್ನ ಇವತ್ತು ಮರಳು ಸಿದ್ಧ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಬಹುಶಃ ಐದು ಪೀಠಗಳಲ್ಲಿ ಒಂದೊಂದು ತತ್ವಗಳನ್ನು ಹೇಳಿದ್ದಾರೆ, ಒಂದೊಂದು ಸೂತ್ರಗಳನ್ನು ಹೇಳಿದ್ದಾರೆ.
ಆ ಉಜ್ಜಯಿನಿ ಪೀಠದ ಸೂತ್ರ ಏನಪ್ಪಾ ಅಂದ್ರೆ ಮಳೆ ಸೂತ್ರ, ಮಳೆ ಬಗ್ಗೆ ಅನ್ನುವಂಥದ್ದು. ಅಂದ್ರೆ ಮಳೆಯನ್ನ ಇಡೀ ನಾಡಿಗೆ ಕೊಡ್ತಕ್ಕಂಥ ಪೀಠ ಯಾವ್ದಾದ್ರಿದ್ರೆ ಅದು ಉಜ್ಜಯಿನಿಯ ಪೀಠ ಅನ್ನುವಂಥ ವಾಡಿಕೆ ಇದೆ. ಆ ಹಿನ್ನೆಲೆಯೊಳಗೆ ಇಡೀ ನಾಡಿಗೆಲ್ಲ ಒಳ್ಳೆಯ ಮಳೆ ಬೆಳೆ ಆಗಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಒಬ್ಬರ ಹೆಸರು ಹೇಳಂಗಿಲ್ಲ, ನಮ್ಮ ಎರಿಸ್ವಾಮಿ ಇರ್ಬೋದು, ಸಾಮೂಹಿಕ ವಿವಾಹ ಪ್ರಾರಂಭ ಆದಾಗಿಂದ ಇರ್ಬೋದು, ಅವಾಗಿಂದ ನಮ್ಮ ರುದ್ರಪ್ಪ, ಯರಿಸ್ವಾಮಿ, ಇನ್ನೂ ಅನೇಕರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗ್ಲಿ. ನಮ್ಮ ಸಿದ್ಧಲಿಂಗಯ್ಯವರು ಬಹುಶಃ ಹತ್ತು ಹನ್ನೊಂದು ದಿವಸಗಳ ಪರ್ಯಂತರವಾಗಿ ಎಲ್ಲ ಮಠದ ವ್ಯವಸ್ಥೆಯನ್ನ, ಪುರೋಹಿತ ವ್ಯವಸ್ಥೆಯನ್ನ ನಡೆಸಿಕೊಂಡು ಬಂದಿದ್ದಾರೆ. ಇವತ್ತಿನ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಒಳ್ಳೇದಾಗ್ಲಿ. ಇದೆಲ್ಲದರ ಜೊತೆಗೆ ಈ ನಾಲ್ಕೈದು ಲಕ್ಷ ಜನರನ್ನ ಸಂಭಾಳಿಸಬೇಕಾದ್ರೆ ಬಹಳ ಕಷ್ಟ. ಎಸ್ ಪಿ ಅವ್ರಿಗೆ ಹೇಳಿದ್ವಿ ನಾವು ದೂರವಾಣಿ ಮುಖಾಂತರ, ಏನ್ ಮಾಡ್ತಾರೆ ನೋಡ್ರಿ, ನೀವು ನೋಡ್ರಿ ಎಲೆಕ್ಷನ್ ಒಳಗದೇವಿ ಅಂತ. ಅದಕ್ಕೆ ಅವರಂದ್ರು, ಬುದ್ಧಿ ತಾವೊಂದು ಆಶೀರ್ವಾದ ಮಾಡಿ ಉಳಿದ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಸುಮಾರು ಎಂಟ್ನೂರು ಜನರು ಪೊಲೀಸರನ್ನ, ಅದು ಡಿವೈಎಸ್ ಪಿ ಇರ್ಬೋದು, ಎಸ್ ಪಿ ಅವರು ಸ್ವತಃ ಬಂದು ಎಲ್ಲಾ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಶಿಸ್ತುಬದ್ಧವಾಗಿ ಬಹಳಷ್ಟು ಒಂದು ರೀತಿಯೊಳಗೆ ಡಿಸಿಪ್ಲಿನ್, ಎಲ್ಲೂ ಕೂಡ ಎಲ್ಲೂ ತೊಂದರೆ ಆಗದ ರೀತಿಯೊಳಗ ಯಾವುದೇ ಗಲಾಟೆ ಘರ್ಷಣೆಗೆ ಅವಕಾಶ ಕೊಡದೆ ಶಾಂತಿಯುತವಾಗಿ ಬಹಳ ಸರ್ವಾಂಗ ಸುಂದರವಾಗಿ ಜಾತ್ರೆ ಆಗಿದೆ ಅಂದ್ರೆ ನಮ್ಮ ಆರಕ್ಷಕ ಬಳಗ, ಪೊಲೀಸ್ ಇಲಾಖೆಯ ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಆ ಎಲ್ಲ ಪೊಲೀಸ್ ಇಲಾಖೆಯ ಸಿಬ್ಬಂದಿಗೂ ಕೂಡ ಆಶೀರ್ವಾದಗಳು. ಇನ್ನು ವರದಿಗಾರರು, ಬಹುಶಃ ಆ ನಮ್ಮ ಕೊಟ್ಟೂರಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಬಹಳ ಉತ್ತಮವಾದ ವರದಿಯನ್ನು ಮಾಡಿದ್ದಾರೆ. ಬಹುಶಃ ಒಂದೊಂದು ಪೇಜು, ಎರಡೆರಡು ಪೇಜು, ಅರ್ಧ ಪೇಜು ಸ್ವಾಮಿಯ ಕುರಿತಾದಂತ ವರದಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಇಡೀ ನಾಡಿಗೆಲ್ಲ ರಾಜ್ಯ ಮಟ್ಟದ ಸುದ್ದಿಯನ್ನು ಮಾಡಿದ್ದಾರೆ. ಆ ಎಲ್ಲ ವರದಿಗಾರರ ಬಳಗಕ್ಕೂ ಕೂಡ ಮರಳಿಸಿದ್ದರ ಆಶೀರ್ವಾದ ಸದಾಕಾಲ ಇರಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಗ್ರಾಮ ಪಂಚಾಯತಿ ಪಿ ಡಿ ಇರ್ಬೋದು, ಎಲ್ಲ ಪ್ರತಿನಿಧಿಗಳಿರ್ಬೋದು, ಇನ್ನೂ ಅನೇಕ ಬಹುಶಃ ಎಲ್ಲಾ ಇಲಾಖೆಯವರು ಕೂಡ ಬಹಳ ಸಹಕಾರವನ್ನ ನೀಡಿದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಒಟ್ಟಾರೆಯಾಗಿ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ಇರಲಿ. ನಿಮ್ಮೆಲ್ಲರ ಬದುಕಿನೊಳಗೆ ಸುಖ ಸಂಪತ್ತು, ಆಯುಷ್ಯ, ಆರೋಗ್ಯ ಭಾಗ್ಯಗಳು ಪ್ರಾಪ್ತವಾಗಲಿ ಎನ್ನುವಂತ ಮಾತನ್ನ ಆಶೀರ್ವದಿಸಿ, ಬಹುಶಃ ಇವತ್ತಿನ ಈ ವರ್ಷದ ಸಮಾರಂಭ ನೀವು ನೋಡಿರ್ಬೋದು, ಸುಮಾರು ಎಂಬತ್ತೇಳರಿಂದ ತೊಂಬತ್ತು ಜನ ಸ್ವಾಮೀಜಿಯವರು ಈ ಪೀಠದೊಳಗೆ ಎರಡು ಮೂರು ದಿವಸಗಳ ಕಾಲ ವಾಸ್ತವ್ಯ ಇದ್ದು ಎಲ್ಲವನ್ನು ಕೂಡ ಬಹಳ ಪ್ರೀತಿಯಿಂದ ನಮ್ಮದು ಅನ್ನುವಂಥ ಭಾವದೊಳಗೆ ನಡೆಸಿಕೊಟ್ಟಂತವರು ನಮ್ಮ ಚಾನುಕೋಟೆ ಶ್ರೀಗಳ ನೇತೃತ್ವದೊಳಗೆ, ನಮ್ಮ ಕೂಡ್ಲಿಗಿಯ ಹಿರೇಮಠದ ಶ್ರೀಗಳ ನೇತೃತ್ವದೊಳಗೆ ಬಹಳ ಸುಂದರವಾಗಿ ಎಲ್ಲ ಸ್ವಾಮಿಗಳ ನಿರ್ವಹಣೆ ಹಾಕೊಂಡು ಬಂದಿರತಕ್ಕಂಥದ್ದು. ಆ ಎಲ್ಲ ಸ್ವಾಮೀಜಿಯವರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಂದಂತ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನ ಮಂಗಲವನ್ನ ಹಾರೈಸಿ, ಆಶೀರ್ವಚನ ಮುಗಿದ ತಕ್ಷಣವೇ ನೀವೆಲ್ಲರೂ ಕೂಡ ಮಾಂಗಲ್ಯದಾನವನ್ನು ಮಾಡಬೇಕು. ಎಲ್ಲರೂ ಕೂಡ ಮಾಂಗಲ್ಯದಾನ ಆದ್ಮೇಲೆ ಮಂತ್ರಾಕ್ಷತೆಯನ್ನ ಏನ್ ಕೊಟ್ಟಿದ್ದಾರೆ ಅದನ್ನ ಮಂತ್ರಘೋಷವನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ ಹೇಳಬೇಕು. ಮಾಂಗಲ್ಯ ಕಟ್ಟುವಂತ ಸಂದರ್ಭದಲ್ಲ, ಮಾಂಗಲ್ಯ ಕಟ್ಟಿ ಆ ನಂತರದೊಳಗ ಮಂತ್ರಘೋಷದ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಆ ವಧುವರರಿಗೆ ಹಾರೈಸ್ರಿ ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನು ಹಾರೈಸಿ ಪ್ರಸಾದ ವ್ಯವಸ್ಥೆಯದ ನಿಧಾನವಾಗಿ ಎಲ್ಲರೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಸ್ವೀಕಾರ ಮಾಡ್ರಿ, ಪ್ರಸಾದವನ್ನು ಸ್ವೀಕಾರ ಮಾಡ್ರಿ, ನಿಮ್ಮ ನಿಮ್ಮ ಮನೆಗಳು ನಿಧಾನವಾಗಿ ತೆರಳಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಮತ್ತೊಮ್ಮೆ ಶಾಸಕರಿಗೆ ಎಲ್ಲ ನೈತಿಕ ಬಲವನ್ನ, ಆರೋಗ್ಯ ಆಯುಷ್ಯದ ಬಲವನ್ನ ಆ ಮರಳು ಸಿದ್ಧ ಕೊಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ಅವರ ತಂದೆಯವರ ಕನಸಿತ್ತಂತ ಬಹುಶಃ ನಮ್ಮ ಹತ್ರ ಅಲ್ಲ ಹೇಳೋರು, ಬುದ್ಧಿ ನಾವೇನ್ ಮಾಡೋದು, ಪಕ್ಷ ಬೇರೆ ಇತ್ತು, ನಾವ್ ಬೇರೆ ಇದ್ವಿ, ನಮ್ ಕೈಲಿ ಮಾಡಕ್ಕಾಗ್ಲಿಲ್ಲ, ಮಾಡ್ಬೇಕು, ಇದು ಬಹಳ ದೊಡ್ಡ ಪೀಠ, ಐದು ಪೀಠಗಳು ಇಡೀ ಜಗತ್ತಿನೊಳಗಿರ್ತಕ್ಕಂಥ ಒಂದು ಪೀಠ ಮಠ ಇದು. ಬಹುಶಃ ಅವರ ಚಿಂತನೆಯನ್ನ, ಅವರ ಎಲ್ಲ ಕನಸುಗಳನ್ನ ಸಾಕಾರ ಮಾಡೋದಕ್ಕಾಗಿ ಅವರ ಒಡಲ ಕುಡಿಯಾಗಿ ಇವತ್ತು ಅವರ ಮಗನೇ ಮತಕ್ಷೇತ್ರದ ಶಾಸಕರಾಗಿ ಬಂದಿದ್ದಾರೆ. ಅವರೆಲ್ಲ ಕನಸುಗಳು ಈ ಪೀಠದ ಜೊತೆಗೆ ಇದ್ದು ಅವರಿಗೆ ಬೇಕಾದಂತ ಎಲ್ಲ ಶಕ್ತಿಯನ್ನ ಮರಳು ಸಿದ್ಧ ಕೊಡ್ಲಿ ಅನ್ನುವಂಥ ಮಾತನ್ನ ಮಾಡ್ತಾ ನಮ್ಮ ಆಶೀರ್ವಚನದ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್. ಶಾಸಕರು ಸರಿ ಮಾಡಿದಾರೆ. ರೈತರ ಹತ್ರ ಹೋಗಿ ಅವರಿಗೆಲ್ಲ ಮನವೊಲಿಸಿ ರಾಜವಾಡದ ಎಲ್ಲ ರೈತರು ಕೂಡ ಮನವೊಲಿಸಿ ಬಂದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಬಹುಶಃ ಇಡೀ ಕೂಡ್ಲಿಗಿ ತಾಲೂಕಿನ ಸಿಎಂ ಅವರೇ ಬರ್ತಾರೆ, ಡಿ ಸಿ ಅವರು ಬರ್ತಾರೆ, ಎಲ್ಲರ ಸಮ್ಮುಖದೊಳಗೆ ಈ ತಾಲೂಕಿನ ಎಲ್ಲ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಯೋಜನೆ ಬಹಳ ಬೇಗದಲ್ಲಿ ಉದ್ಘಾಟನೆ ಆಗ್ತದ ಅನ್ನುವಂಥ ನಿರೀಕ್ಷೆ ನಮಗದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಇದರ ಜೊತೆಗೆ ಇನ್ನು ಅನೇಕ ವಿಚಾರಗಳನ್ನ ಅವರು ಮಾತನಾಡ್ತಕ್ಕಂಥವ್ರು ನಮ್ಮ ಎ ಡಬ್ಲ್ಯೂ ಮಲ್ಲಿಕಾರ್ಜುನ್ ಇರ್ಬೋದು, ಇನ್ನು ಅನೇಕರು ಕೂಡ ಬಹಳ ಕೆಲಸಗಳನ್ನ ಮಾಡಿದ್ದಾರೆ. ವೆಂಕಟರಮಣ ಅವರು ಅವರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಕ್ಕಂಥವ್ರು ಆಗಿದ್ದೇವೆ ಅನ್ನುವಂಥದ್ದು.
ಒಂದು ಒಂದು ಸಣ್ಣ ಮನವಿ ನಮ್ಮ ವಿಶೇಷವಾಗಿ ಈಗ ಆಡಳಿತ ವ್ಯವಸ್ಥೆಯಲ್ಲೆಲ್ಲ ಹೇಳಿದ್ರು, ಖಂಡಿತ ಆಡಳಿತದೆಲ್ಲ ಮಾಡ್ತೀನಿ. ಈಗ ಸ್ವಾಮೀಜಿಯವರು ಹೇಳ್ದಂಗೆ ಹೆಣ್ಮಕ್ಳಿಗೆ ಸಮಾನ ಕೊಡಬೇಕು, ಸಮಾನತೆ ಇರಬೇಕು, ಒಂದು ಈಕ್ವಲ್ ಆಗಿ ನೋಡ್ಬೇಕಂತೇಳಿ. ನನಗೆ ವೈಯಕ್ತಿಕ ಕೇಳಿದ್ರೆ ಒಂದ್ ಕೈ ಅವ್ರಿಗೆ ಜಾಸ್ತಿ ಬಿಡ್ಬೇಕು. ನೀವು ಮದುವೆ ಆದ್ಮೇಲೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಸಂಸಾರದಲ್ಲಿ ಹೆಣ್ಮಕ್ಳಿಗೆ ಬಿಟ್ರೇನೆ ಸಂಸಾರ ಒಳ್ಳೆ ರೀತಿ ಆಗಕ್ಕೆ ಖಂಡಿತ ಸಾಧ್ಯ. ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅದೊಂದು ಕಳಕಳಿಯ ಮನವಿ. ಯಾಕೆ ಅಂತಂದ್ರೆ ಗಂಡ ಹೆಂಡತಿ ಇವತ್ತು ಏನು ನೀವು ಇವತ್ತು ಇದಾಗ್ತಾ ಇದ್ರ ತಾಳಿ ಕಟ್ಟಿದ್ಮೇಲೆ ನಿಮ್ಮ ಮನಸ್ಥಿತಿನೇ ಬೇರೆ ಇರ್ತದೆ, ಅವ್ರದೇ ಮನಸ್ಥಿತಿ ಬೇರೆ ಇರ್ತದೆ. ಆದ್ರೆ ನೀವು ಸರಿದೂಗಿಸ್ಕೊಂಡು ಹೋಗೋದಿದೆಯಲ್ಲ, ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಯಾವತ್ತು ಹೆಣ್ಣು ಸ್ವಾರ್ಥಿ ಆದ್ರೂ ಅದು ತನ್ನ ಸಂಸಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಸ್ವಾರ್ಥಿ ಆಗಿರ್ತಾರೆ. ಅದಕ್ಕೋಸ್ಕರ ನೀವು ಏನೇ ಮನೇಲಿ ಏನಾದ್ರು ಸಂಸಾರನ ಸರಿತೂಗಿಸ್ಕೊಳ್ಳೋಕ್ಕೋಸ್ಕರ ಅವರೇ ಹೆಚ್ಚಿಗೆ ಶ್ರಮ ಪಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಅವನ ಒಂದು ಹೆಜ್ಜೆ ಮುಂದೆ ಬಿಡೋದು ಸಂಸಾರದಲ್ಲಿ, ನಿಮ್ ಸಂಸಾರ ಚೆನ್ನಾಗಿರ್ಬೇಕಂತಂದ್ರೆ ಅದು ಒಂದ್ ಹೆಜ್ಜೆ ನೀವು ಮುಂದೆ ಅವನೇ ಬಿಡ್ಬೇಕನ್ನೋದು ನನಗೆ ತುಂಬಾ ಒಂದು ನೋವಿನ ಸಂಗತಿ ಇವತ್ತು ನಾನು ನಿಮ್ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಈ ಮಧ್ಯರಾತ್ರಿಗಳಲ್ಲಿ ಫೋನ್ ಬರ್ತದೆ, ಬುದ್ಧಿ, ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬರ್ತದೆ.
ಕುಡಿದು ಹೊಡೆದು ಬಿಟ್ಟಿದ್ದಾನೆ, ಸ್ಟೇಷನ್ ಬಂದಿದ್ದೀವಿ, ಅವು ಇವನಿಗೆ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ಮುರಿದಿದ್ದಾವೆ, ತಲೆ ಹೊಡೆದಿದೆ, ಕೈ ಮುರಿದಿದೆ, ಹೊಡೆದು ಬಿಟ್ಟಿದ್ದಾರೆ, ಈ ಸ್ಟೇಷನ್ ಅಲ್ಲಿ ಇದೀವಿ ಅಂತಿದೆ. ನಿಜವಾಗ್ಲೂ ನನ್ಗೆ ಏನು ಹೇಳ್ಬೇಕೋ ಗೊತ್ತಾಗೋದಿಲ್ಲ ಇಂಥ ಪರಿಸ್ಥಿತಿಗಳಲ್ಲಿ. ಅಂದ್ರೆ ಮದುವೆ ಆದ್ಮೇಲೆ ಒಂದು ಅರ್ಥ ಮಾಡ್ಕೊಳ್ದಂಗೆ ಒಂದು ಚಟಗಳಿಗೆ ಬಲಿಯಾಗಿ ನಿಮ್ಮನ್ನೇ ನಂಬ್ಕೊಂಡು ಬಂದಿರೋಂಥ ಒಂದು ಹೆಣ್ಣನ್ನ ಹೊಡೆದು ಸ್ಟೇಷನ್ ಅಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಗೆ ಪರಿಹಾರ ಖಂಡಿತ, ಕೋರ್ಟ್ ಅಲ್ಲಿ ಸ್ಟೇಷನ್ ಅಲ್ಲಿ ಖಂಡಿತ ಈ ಮನೆ ಮನೆ ವಿಷಯಕ್ಕೆ ಜಗಳಕ್ಕೆ ಸಿಗೋದಿಲ್ಲ ಪರಿಹಾರ. ಅದು ಅದು ನಾವು ನಾವೇ ಸರಿ ಮಾಡ್ಬೇಕಾಗತ್ತೆ. ಇದು ಇದು ತುಂಬಾ ಅಂದ್ರೆ ತುಂಬಾ ನೋವಿನ ಸಂಗತಿ ನಮ್ಗೆ. ಅದನ್ನ ನಾವು ರಾಜಕೀಯವಾಗಿ ಅದನ್ನ ಬೇರೆ ಬಯಸ್ಕೋಬಹುದು. ಖಂಡಿತ ಈ ಈ ತರ ಸಂಸ್ಕೃತಿ ಇದು ನಾನು ನಮ್ಮ ಕ್ಷೇತ್ರದಲ್ಲಿ ನೋಡಕ್ಕೆ ನಂಗೆ ತುಂಬಾ ನೋವು ಆಗ್ತಾ ಇದೆ. ದಯಮಾಡಿ ಎಲ್ಲ ನಮ್ಮ ಎಲ್ಲ ನಮ್ಮ ಮದುವೆ ಆಗೋರು ಆಗಿರೋರು ಹೇಳ್ತೀನಿ, ಖಂಡಿತ ಸಂಸಾರದಲ್ಲಿ ಈ ಚಟಗಳಿಗೆ ಬಲಿಯಾಗೋದು ಮತ್ತೆ ಈ ಹೊಡೆದಾಟ ಬಡದಾಟ ಯಾವುದೇ ಇರ್ಲಿ, ಮಾತಲ್ಲಿ ಮಾತುಕತೆಯಲ್ಲಿ ನಿಮಗೆ ನಿಮಗೆ ಅದು ಅರ್ಥ ಆಗ್ಲಿಲ್ಲ ಅಂತಂದ್ರೆ ಯಾರಾದ್ರೂ ಒಳ್ಳೆ ಸಲಹೆ ಪಡೀರಿ. ಆದ್ರೆ ಇನ್ನೊಬ್ಬರ ಮೇಲೆ ಕೈ ಮಾಡೋ ಅಧಿಕಾರ ಖಂಡಿತ ಯಾರಿಗೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ದಯಮಾಡಿ ಆ ತರ ಕೆಲಸಗಳಿಗೆ ಕೈ ಹಾಕ್ಬೇಡಿ. ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೋರ್ಟ್ ಅಲ್ಲಿ ಪರಿಹಾರ ಸಿಗೋದಿಲ್ಲ, ನಿಮ್ ಸಂಸಾರಗಳು ಹಾಳಾಗ್ತದೆ ಅಂತ ಒಂದು ನಮ್ಮ ತಾಲೂಕಿಂದ ಇಂಥ ಒಂದು ಸಂಸ್ಕೃತಿ ಹೋಗಿ ಒಂದು ಉತ್ತಮ ಜೀವನ ನಡೆಸುವಂತ ಸಂಸ್ಕೃತಿ ಮುಂದಿನ ದಿನಗಳಲ್ಲಿ ಬರ್ಲಿ ಅಂತ ಹೇಳ್ತಾ, ನಾನು ಇನ್ನೇನು ನಿಮ್ಮನ್ನ ನಿರೀಕ್ಷೆ ಮಾಡಲ್ಲ. ನಿಮ್ಮ ತಾಳ್ಮೆ ಬೇಕಷ್ಟೇ ನಮ್ಗೆ. ಆಡಳಿತ ವಿಷಯದಲ್ಲಿ ಖಂಡಿತ ಮುಂದಿನ ದಿನಗಳಲ್ಲಿ ಅತ್ಯುತ್ತಮ ಆಡಳಿತ ಕೊಡ್ತೀವಿ. ಅದಕ್ಕೆ ಸ್ವಲ್ಪ ನಾನು ಒಳ್ಳೆ ರೀತಿ ತಯಾರಿ ಮಾಡಿಕೊಂಡು ಒಳ್ಳೆ ಟೀಮ್ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ನಿಮ್ಮ ತಾಳ್ಮೆ ಇರ್ಲಿ ಅಂತ ಅಷ್ಟೇ ಕೇಳ್ತೀನಿ. ನಮಸ್ಕಾರ.
ಅನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಸುರಗೆ ತಂ ಜೀವ ಶರದಂ ಶತಂ. ಆ ಈ ಕಡೆ ಈ ಕಡೆ. ಶತಮಾನ.